ಒಂದು ಹಲಸಿನಕಾಯಿಯ ರೆಸಿಪಿ ಮಾಡುವ ಅಂತ. ಇದು ಹತ್ತಿರದ ಮನೆಯವರು ಕೊಟ್ಟದ್ದು, ನಮ್ಮ ಮನೆಯಲ್ಲಿ ಆಗ್ತಾ ಉಂಟಷ್ಟೇ ಚಿಕ್ಕ ಚಿಕ್ಕದು ಚಿಕ್ಕದು ನೋಡಿ ಈ ರೀತಿ ಉಂಟು. ಇದನ್ನು ತೆಗೆದಿಟ್ಟು ಒಂದು 4-5 ದಿವಸ ಆಯ್ತಂತೆ. ಇದನ್ನ ಸಿಪ್ಪೆನೆಲ್ಲ ತೆಗೆದು ಈಗ ಪದಾರ್ಥ ಮಾಡುವ. ಹಲಸಿನಕಾಯಿಯನ್ನು ತುಂಡು ಮಾಡುವ ಮೊದಲು ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿದ್ದೇನೆ, ತೆಂಗಿನೆಣ್ಣೆ. ಅದು ಗಮ್ಮು ರೀತಿ ಇರ್ತದೆ, ಅದೆಲ್ಲ ಕೈಗೆ ಅಂಟುತ್ತದೆ. ಅದಕ್ಕೆ ಇದನ್ನು ಈಗ ತೆಗಿಬೇಕು ನೋಡಿ, ಗಮ್ಮು ರೀತಿಯಲ್ಲಿ ಇದ್ದದ್ದು ಕೈಗೆ ಪಾತ್ರೆಗೆಲ್ಲ ಅಂಟಿಕೊಳ್ತದೆ. ನೋಡಿ, ಇನ್ನು ಇದನ್ನು ತೆಗಿಬೇಕು, ಈ ಸಿಪ್ಪೆಯನ್ನು ನೋಡಿ ಈ ರೀತಿ ತೆಗಿಬೇಕು. ಇಷ್ಟು ಚಿಕ್ಕ ತುಂಡು ಮಾಡಿದ್ದೇನೆ, ಜಾಸ್ತಿ ದೊಡ್ಡ ತುಂಡು ಬೇಡ. ಇದನ್ನು ತೆಗಿಬೇಕು, ಕೂಂಜಿ, ನಾವು ಕೂಂಜಿ ಅಂತ ಹೇಳೋದು ಇದಕ್ಕೆ. ಇದು ಗಟ್ಟಿ ಭಾಗ, ಇದು ಬೇಡ. ಸ್ವಲ್ಪ ಸ್ವಲ್ಪ ಆಗಿದೆ ನೋಡಿ ಹಲಸಿನಕಾಯಿ ಚಿಕ್ಕದು. ತುಂಡು ಮಾಡಿ ನೀರಲ್ಲಿ ಹಾಕಬೇಕು ನೋಡಿ. ಇಷ್ಟ ಆಯಿತು, ಒಂದು ಚಿಕ್ಕ ಹಲಸಿನಕಾಯಲ್ಲಿ ಇಷ್ಟ ಆಯಿತು. ಈ ನೀರನ್ನೆಲ್ಲ ತೆಗೆದು ಈಗ ಬೇಯಲಿಕ್ಕೆ ಇಡುವ. ಕಡಲೆ ಬೇಯಲಿಕ್ಕೆ ಇಟ್ಟಿದ್ದೇನೆ ಮೊದಲೇ, ಒಂದು ಅರ್ಧ ಗಂಟೆ ಆಯಿತು ಬೇಯಲಿಕ್ಕೆ ಇಟ್ಟು. ಇದನ್ನು ನಿನ್ನೆ ರಾತ್ರಿ ನೆನೆ ಇಟ್ಟದು, ಇವತ್ತು ಮಧ್ಯಾಹ್ನ ಆಗುವಾಗ ಹೀಗೆ ಆಗಿದೆ ನೋಡಿ. ಮತ್ತೆ ಬೇಯಲಿಕ್ಕೆ ಇಡಲಿಕ್ಕೆ ತಕ್ಷಣ ತಕ್ಷಣ ಬೇಯಲಿಕ್ಕೆ ಇಡ್ಲಿಕ್ಕಿಲ್ಲ. ಇದು ಚಂದ ಮಾಡಿ ಈಗ ಬೆಂದಿದೆ ನೋಡಿ. ನಿನ್ನೆ ರಾತ್ರಿ ನೆನೆ ಇಟ್ಟರೆ ಇವತ್ತು ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಕಡಲೆ ಬೇಯಲಿಕ್ಕೆ ಇಡುವಾಗ ಸ್ವಲ್ಪ ತುಪ್ಪ ಹಾಕಿದ್ದೇನೆ, ಒಂದು ಚಮಚ ತುಪ್ಪ ಹಾಕಿ ಬೇಯಲಿಕ್ಕೆ ಇಟ್ಟದ್ದು. ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗ್ತದೆ ಈಗಲೇ ಬೇಯಲಿಕ್ಕೆ ಇಟ್ಟರೆ. ತುಪ್ಪ ಹಾಕಿದರೆ ಎಂತ ಆಗುದಿಲ್ಲ, ಅದಕ್ಕೆ ಬೇಕಾಗಿ. ತುಂಡು ಮಾಡಿದ ಹಲಸಿನಕಾಯನ್ನು ಹಾಕುವ, ಇದಕ್ಕೆ ಹಾಕಿಟ್ಟರೆ ಆಯಿತು. ಇದು ಹಲಸಿನಕಾಯಿ ಉಂಟಲ್ಲ ಬೇಗ ಬೇಯ್ತದೆ, ಈ ಕಡಲೆ ಬೇಗ ಬೇಯುದಿಲ್ಲ, ಅದಕ್ಕೆ ಕಡಲೆ ಒಂದು ಸ್ವಲ್ಪ ಬೇಗನೆ ಬೇಯಲಿಕ್ಕೆ ಇಡಬೇಕು. ಬೇಯುವಾಗ ಉಪ್ಪು ಎಂತ ಹಾಕಲಿಲ್ಲ. ಸ್ವಲ್ಪ ಬೆಂದ ನಂತರ ಉಪ್ಪೆಲ್ಲ ಹಾಕುವ. ಒಂದು 10 ನಿಮಿಷ ಮುಚ್ಚಿಡುವ ಬೇಯಲಿ. ಜಾಸ್ತಿ ಬೇಯಲಿಕ್ಕಿಲ್ಲ, ಜಾಸ್ತಿ ಬೇಗ ಬೇಯ್ತದೆ ಮಾತ್ರ ಇದು. ಇದಕ್ಕೆ ಈಗ ಅರ್ಧ ಈರುಳ್ಳಿ ಉಂಟು, ಒಂದು ಟೊಮೆಟೊ ಉಂಟು, ಇದನ್ನು ಕೂಡ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಕಡಲೆ ಮಸ್ತ್ ಜಾಸ್ತಿ ಹಾಕಲಿಲ್ಲ, ಒಂದು 50 ಗ್ರಾಮ್ ಆಗ್ಬೋದು ಕಡಲೆಯನ್ನು, ಅಷ್ಟು ತಗೊಂಡಿದ್ದೇನೆ. ಒಂದು 2 ನಿಮಿಷ ಬೇಯಲಿಕ್ಕೆ ಬಿಟ್ಟರೆ ಸಾಕು.
ಈಗ ಸ್ವಲ್ಪ ಮಸಾಲ ರೆಡಿ ಮಾಡುವ. ನೋಡಿ, 1 ಚಮಚ ಜೀರಿಗೆ ಉಂಟು, 3 ಚಮಚ ಕೊತ್ತಂಬರಿ ಬೀಜ ಮತ್ತು ಕೆಂಪು ಮೆಣಸು ಒಂದು 10 ತಗೊಂಡಿದ್ದೇನೆ. ಇದನ್ನು ಎಣ್ಣೆ ಹಾಕದೆ ಸ್ವಲ್ಪ ಹುರಿದು ತಂದದ್ದು. ಚಿಕ್ಕದೊಂದು ತೆಂಗಿನ ತುರಿ ಉಂಟು, ಒಂದು ತೆಂಗಿನಕಾಯ್ದು ತುರಿದು ತಂದದ್ದು. ಸ್ವಲ್ಪ ಅರಶಿನ ಹುಡಿ, 5 ಸಲ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಹುಣಸೆ ಹುಳಿ ಸ್ವಲ್ಪ ನೋಡಿ, ಜಾಸ್ತಿ ತಗೊಳ್ಳಿಲ್ಲ, ಸ್ವಲ್ಪ ತಗೊಂಡದ್ದು. ಹಲಸಿನಕಾಯಿಗೆ ಸ್ವಲ್ಪ ಕಡಿಮೆ ಹುಣಸೆ ಹುಳಿ ಹಾಕುದು ಒಳ್ಳೆಯದು. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಇದು ಸಾಕು ಬೆಂದದ್ದು. ಈಗ ಮಸಾಲ ಹಾಕುವ. ನೈಸಾಗಿ ರುಬ್ಬಾರ್ದು ನೋಡಿ, ಈ ರೀತಿ ರುಬ್ಬಬೇಕು, ಅಂದರೆ ಸ್ವಲ್ಪ ತರಿ ತರಿಯಾಗಿ. ಸ್ವಲ್ಪ ನೀರು ಹಾಕುವ. ಗಸಿ ಟೈಪಲ್ಲಿ ಪದಾರ್ಥ ಮಾಡುದು, ಅದಕ್ಕೆ ಜಾಸ್ತಿ ನೀರು ಬೇಡ. ಹಲಸಿನಕಾಯಿ ಪದಾರ್ಥ ಮಾಡುವ ಉಂಟಲ್ಲ, ಸ್ವಲ್ಪ ಕಡಲೆ ಅಥವಾ ಅಲಸಂಡೆ ಬೀಜ, ಬಟಾಣಿ ಯಾವುದಾದ್ರು ಒಂದು ಹಾಕ್ಬೇಕು. ಇಲ್ಲದಿದ್ರೆ ಖಾಲಿ ಹಲಸಿನಕಾಯಿ ಆದರೆ ಒಳ್ಳೇದಾಗುದಿಲ್ಲ ಪದಾರ್ಥ. ಸರಿಯಾಗಿ ಮಸಾಲೆ ಎಲ್ಲ ಬೇಯಬೇಕು, 3 ನಿಮಿಷ ಸಾಕು. ಕಡಿಮೆ ಉರಿ ಒಂದು 3 ನಿಮಿಷ ಕುದಿ ಬಂದೆ. ಜಾಸ್ತಿ ಉರಿ ಇಟ್ಟುಂಟಲ್ಲ ಅದು ಕಪ್ಪಾಗ್ತದೆ, ಅಡಿ ತಳ ಹಿಡಿತದೆ. ಅದಕ್ಕೆ ಪದಾರ್ಥ ರೆಡಿ ಆಯ್ತು, ಹಲಸಿನಕಾಯಿ ಮತ್ತು ಕಡಲೆ ಪದಾರ್ಥ. ಈ ಪದಾರ್ಥಕ್ಕೆ ಉಂಟಲ್ಲ, ನಿಮಗೆ ಬೇಕಿದ್ರೆ ಒಗ್ಗರಣೆ ಕೂಡ ಕೊಡ್ಬೋದು. ನಾನು ಎಂತ ಕೊಡುದಿಲ್ಲ, ಹೀಗೇನೆ ತಿನ್ನೋದು. ಹಲಸಿನಕಾಯಿ ಎಲ್ಲ ಸಿಕ್ಕಿದೆ, ನೀವು ಸೊಮ್ಮೆ ಮಾಡಿ ನೋಡಿ ಇದೇ ರೀತಿ.